ಗ್ರಾಮಸ್ಥರು ಗುತ್ತು ಜನನ ಬಾರಿಕೆ ಕರ್ತವ್ಯನೇ ದುಂಬು ಮುಂತ ಒಂದು ಪವಿತ್ರವಾಯಿನಂಚಿನ ಮನ್ನಡು ತಂತ್ರಿ ವರ್ಗದಗಳನೆ ದುಂಬು ಮುಂತ ಒಂದು ಇನಿತಾತ ಪೊರ್ತುಗಾನಗ ಈ ಪವಿತ್ರವಾಯಿನಂಚಿನ ಮಾಯಿಲಕೋಟೆದ ಮಣ್ಣಡು ಪತ್ತಪ್ಪೆ ಜೋಕುಲಿನ ತನ್ ದುಂಬತ್ತವಾದ ಪನ್ಪಿಂಚಿನ ವಿಚಾರ ನಿತ್ತಂಡ ಸೀಮೆಟು ಮಲ್ಲೆ ವೈಭವದ ಮೂರ್ತಿಯಾದೆ ನೆರೆಂದು ಬತ್ತಿಂಚಿನ ಆ ಮಲ್ಲಿಕಾರ್ಜುನ ದೇವರನ ಚಿತ್ತೊನೆ ಅಂದು ಮಲ್ಪ ಒಂದು ಗ್ರಾಮದೊಳೈನೆ ಗ್ರಾಮನೆ ಅಡೆತ್ತ ಕಟ್ಟದ ಕಾತೊಂದು ಬತ್ತಿನಂಚಿನ ಸುಬ್ರಹ್ಮಣ್ಯ ದೇವರನ ಚಿತ್ತವೆಂದು ಮಲ್ಪ ಒಂದು ವಿಘ್ನ ನಿವಾರಕ ಮಹಾಗಣಪತಿ ದೇವರನೆ ಅರೆಗಳಿಗೆದ ಮದಿಪುಟೆ ನೆನವರಿಕೆನ ಮಲ್ಪ ಒಂದು ಪವಿತ್ರವಾಯಿನಂಚಿನ ಮಣ್ಣಿಡು ಭೂಮಿಟ್ಟು ನಂಗಲಾಯಿನಂಚಿನ ಅಷ್ಟಕೋಟಿ ನಾಗದೇವರನ ಚಿತ್ತನಂದು ಮಲ್ಪ ಒಂದು ಶ್ರೀರಾಮ ದೇವರನ ಬಲಾಬಲಿಕೆನ ಬತ್ತೊಂದು ಇನಿತಾತ ಪೊರ್ತುಗಾನಗ ಪವಿತ್ರವಾಯಿನಂಚಿನ ಮಣ್ಣಿಡು ಸಕಲ ಮಾಯಗಾರರೆಲ್ಲ ಅರೆಗಳಿಗದ ಮದಿಪುಟೆ ನೆನವರಿಕೆನ ಮಲ್ಪ ಒಂದು ಇನಿ 10 ಮಂದಿ ಸಂಸಾರದಗಳ ತನು ಮಧ್ಯೊಡೆ ಮಲ್ಪಿಂಚಿನ ಪ್ರಾರ್ಥನೆ ಸತ್ಯೊನೆ ಸ್ವಾಮಿ ಸತ್ಯೊನೆ. ಕಾಲಾದಿ ಪೋಂಡು ವರ್ಷಾದಿ ಬತ್ತನು ವರ್ಷಾದಿ ಪೋಂಡು ಕಾಲಾದಿ ಬರ್ತದೆ ಧರ್ಮನೇ ನೆಗತ ಬರ್ಪಣಂಚಿನ ಪರ್ತುಗಲಿಗೆನೆ ಅಧರ್ಮದ ಸಾಧಿನೆ ನೆಲಸಂತಾನ ಮಲ್ತುಕೋಡು ಪಂಡತೆ ಧರ್ಮದ ಸಾಧನೆ ದೆರ್ತು ಬತ್ತೋಡು ಪನ್ಪಿಂಚಿನ ವಿಚಾರಣೆ ಅನಾದಿ ಕಾಲದ ಕಟ್ಟಲು ಪತ್ತೊಂದು ಪೂರ್ವಕಾಲದ ಪದ್ಧತಿ ಪತ್ತೊಂದು ಸತ್ಯಂಚಿನ ಮಣ್ಣು ಪವಿತ್ರವಾಯಿನಂಚಿನ ಪಂಚಾವರಣದ ಪುಂಚದ ಮಣ್ಣಿಡ ಜಟನಾಗರವದೆತ್ತು ನಂಚಿನ ನಾಗಾನಾಡೆ ಬಲಿಪಾಬಾಯಿ ಪತ್ತಿಂಚಿನ ಪವಿತ್ರವಾಯಿನಂಚಿನ ಮಣ್ಣಿಡು ಏನಿಗು ಬತ್ತು ಬಳತ್ತ ಕಾರ್ತ ಉಂಗುಷ್ಟಡ ಪಡಬಾದಿ ಗಜಪಾತ್ ನಿಜಾತ ಪನ್ಪಿಂಚಿನ ವಿಚಾರ ಮಿತ್ತು ಸ್ವಾಮಿಗಳ ತೀರ್ಥಭೂಮಿತ್ತಾಯಿಗಳ ಎಳುವಿನ ಸೊತ್ತುಗಳ ಒರಿದಂಡನಾಯಕಗಳ ಒರ್ತಪ್ಪೆ ಉಲ್ಲಾಲಿಗಳ ಆ ಶ್ರೀರಾಮ ದೇವರಿಗಳ ಮಾಯ ನಿಕ್ಕಲ ತೆರಳಂಚಿನವು ಸತ್ಯನೆ. ಮಾಯಣ ಬಡುತು ಭೂಮಿನ ಮತ್ತನಂಚಿನ ದೈವ ರಾಜ್ಯನೇ ದಿಪ್ಪಣ ಮಲ್ತೊಂಡ ಊರುನೇ ಸೇತುವೆ ಮಲ್ಪಾತೆ ರಾಜ್ಯಾಂಗನ ಜಪ್ಪಿಂಚಿನ ಪರ್ತುಗಳಿಗೆಡೆ ಕೆಂಡದಂಚಿನ ಬರ್ಸ ಬರ್ಪಿಂಚಿನ ಪರ್ತುಗಳಿಗೆಡೆ ಅಲವುದ ಕೊಡೆಯಾತೆ ಉಂದುನಂಚಿನ ಸತ್ಯ ಮಹಾತ್ಮ್ಯದ ಕಲೆ. ಆಣಿದ ಕಾಲಾದಿನಾಮಾನ ಪನ್ಪಿನಂಚಿನ ವಿಚಾರಣೆ ಗಾಳಿ ಭದ್ರ ಕುಮಾರೆ ಸಾವಿರತ್ತೊಂದು ಪುಳ್ಳಿದ ಕುಮಾರ ಪನ್ಪಿಂಚಿನ ಪುರಪು ಬತ್ತಿಂಚಿನ ಅರಣ ಪುತ್ರಯಾತೆ ಅಂಜನಾದ್ರಿ ಅಪ್ಪಿನ ಬಟ್ಟೆಲ್ಡೆ ಬೂರ್ಣಂಚಿನ ಪೊಲ್ಲ ಕಂಠದ ಬಾಲಕಿಂಡಿ ಆಣಿದ ಕಾಲಮಾ ದಿನಾಮಾಡ ಪನ್ಪಿಂಚಿನ ವಿಚಾರಣೆ ರಾಮದೇವರಿಗೆ ಬಂಟಯಾತು ಮುಂದುನಂಚಿನ ಸತ್ಯ ಮಹಾತ್ಮದ ಕಲೆ. ಬಂಧನ ಮಂದಾರಗಿರಿ ಪರ್ವತನೆ ದತ್ತಗೈಡ ಬಾರ್ದು ದೆರ್ತು ಬತ್ತದೆ ಕೀರ್ತಿನ ತೋಜಾದು ಕೊರ್ನಂಚಿನ ಸತ್ಯ ಮಹಾತ್ಮ್ಯದ ಕಲೆ. ಲಂಕಾನಾಡಿ ಲೋಕನಾಡಿಗೆ ದೃಷ್ಟಿ ಕೊರ್ಪಾತು ಲಂಕದ ಮಣ್ಣಡೆ ಲಂಕಾ ಭಯಂಕರಿ ಬಂಪುನಂಚಿನ ಪುರಪುಡುದಾರಣೆ ಮತ್ತೊಂದು ಮತ್ತನಂಚಿನ ಹನುಮ ಸತ್ಯನೆ ಸ್ವಾಮಿ ಸತ್ಯನೆ. ಕಾಲಾದಿ ಪೋಡು ವರ್ಷಾದಿ ಬತ್ತನೆ ವರ್ಷಾದಿ ಪೋಡು ಕಾಲಾದಿ ಬತ್ತನೆ ಹಿರಿಯಾಕ್ಲ ಕಾಲಾದಿನಾಮಾನ ಪನ್ಪಿಂಚಿನ ವಿಚಾರಣೆ ಮಾಯಿನ ಕೋಟಿದ ಪವಿತ್ರವಾಯಿನಂಚಿನ ಪಚ್ಚ ಬಜಿರುದಿಂಚಿನ ಗುಡ್ಡದ ಮಿತ್ತಡೆ ಹಿರಿಯಾಕಲ್ಲ ನಂಬಾಡಿಕೆಗೆ ಎತ್ವರ ಮಲ್ಪಾತಿ ಪೊರ್ಲು ಪಳಿಕೆಟೆ ನನ್ನ ಹಿರಿಯಾಕಲ್ನ ಕೈಪತ್ತೊಂದು ಬತ್ತನಂಚಿನ ಸತ್ಯಮಾತ್ಮಿನ ಕಲೆ ಕಾಲಗಟ್ಟಡ ಮನ್ಪಿಂಚಿನ ವಿಚಾರ ನಿತ್ತಂಡ ನನ್ನ ಇಲಂತಾಯಿದ ಮಣ್ಣಡೆ ಇಡೀ ತುಳುವ ರಾಜ್ಯದ ಮಣ್ಣಡೆ ಒಂಟಿನೇ ಮನೆ ಒಳಕ್ಕೊಂದು ಬತ್ತನಂಚಿನ ಸತ್ಯಮಾತ್ಮ್ಯದ ಕಲೆ ನಿತ್ತಂಡ ಕಾಲಾಧಿಕಾರದ ಕಟ್ಟುಕಟ್ಟ ಪ್ರಕಾರವಾತು ಈ ಜಾಗ ಮಣ್ಣಡೆ ಅಷ್ಟಮಂಗಳ ಚಿಂತನೆ ಮಲ್ಪಾಯಿನಂಚಿನ ಪ್ರಕಾರವಾತು ತಿಗುನಂಚಿನ ಉತ್ತರಗ ಸರಿಗೆಯಾದ ಈ ಜಾಗ ಮಣ್ಣಡೆ ಇನಿಕಾರಗ ಗ್ರಾಮಸ್ಥರನೆ ಮಧ್ಯೆ ಮಂದೆ ಮಾಲ್ಪಾತಿ ನೂಲುಪಾಡಿ ತಂತ್ರಿತಾಯೆ ಗುಂಡಗೋರಿ ಅಸ್ರಣ್ಣೆ ಬಲ್ಯ ಬರ್ಪಣ ಬಲ್ಯಾಯೆ ಕರಮಲ್ಪಿನ ಕುಂಬಾರೆ ಪೂಜಾರಿ ಬರ್ಪಣಂಚಿನ ಬೈಕೆ ಗುತ್ತುಗೋರಿ ಬಂಟೆ ಊರುಗೋರಿ ಗೌಡೆ ಜಾತಿಗ್ರಸ್ತರೆ ಅತ್ತೇರು ನನ್ಪುಣಂಚಿನ ವಿಚಾರಣೆ ರಾಶಿ ಮಲ್ಪಾತು ಇನಿಕಾರಗ ಪಾವು ಪದೆಚ್ಚರಣ ಪಾಡ್ಪಾತೆ ಹನುಮಗ ಇದಾಗ ಮನ್ನಡೆ ಒಂಟಿನೇ ಮನೆ ಕೊರ್ಪಾವಡ ಮನ್ಪಿಂಚಿನ ವಿಚಾರಣೆ ಇನಿಕಾನಗ ರಾಜ್ಯ ಮಾಗನೆ ಕೂಡಿಂಚಿನ ಪೊರ್ತುಗಳಿಗೆ ಸತ್ವನೆ ಸ್ವಾಮಿ ಸತ್ವನೆ ಇನಿಕಾನಗ ಹಿರಿಯಾಕಲ ಆವತಕ್ಕಂತನೆ ಆರಾಧನೆ ಮತ್ತೆರ ಮನ್ಪಿಂಚಿನ ವಿಚಾರಣೆ ಇನಿಕಾನಗ ತೂಯಿನಂಚಿನ ಕಣ್ಣಲ ಇಜ್ಜಿ ಕೇಣ್ಣಂಚಿನ ಕೆಬಿಲ ಇಜ್ಜಿ ಇನಿಕಾನಗ ಪೊರ್ಲು ಪಳಿಕಡೆ ತೆರಿಯಂದನಂಚಿನ ಉಪ್ಪು ಪುಳಿ ನನ್ನ ಫಲಾರ ಮಲ್ಪನಂಚಿನ ಮಾನವರು ಎಂಕುಲಾದುಲ್ಲ ಇನ್ನು ಎಂಗುಲು ಮಾತೆಲ್ಲ ಸೇರಿದ ನಿನ್ನ ಪೊರ್ಲುನು ತೂವೋಡು ಬರ್ಪಂಚಿನ ಬೇಲೆಗಳಿಗೆ ಒದಗದು ಬತ್ತನಂಚಿನ ಪೊರ್ತುಗಳಿಗೆ ನಡೆ ತಪ್ಪು ನುಡಿ ತಪ್ಪು ಆಚಾರ ವಿಚಾರಣೆ ತಪ್ಪು ತಾಂಗೆ ಲೋಪ ದೋಷ ಪನ್ಪಿಂಚಿನ ವಿಚಾರ ಕೇವಲ ಮಾನವರನ್ನ ಪಾಲಿಡದೆ ಬತ್ತೊದಗದು ಪೋವು ಅಂಚಿತ್ರ ಲೋಪ ದೋಷನು ಅಂತೆಲ್ಲ ಬುಡುಬತ್ತದೆ ವಿಷಗಳಿಗೆ ತಂಡಂಚಿನ ರಾತುಕೋಪಿನಂಚಿನ ಗರುಡನ ಬಾಯಿಗೆ ಅವರ ಮಲ್ತು ಕೊರ್ಪಾತೆ ಅಮೃತದ ಗಳಿಗೆ ಮುಕ್ಕಾಲ ಮೂಜಿಗಳಿಗೆ ಹಿರಿಯಾಕುನ ಧರ್ಮದ ಗಳಿಗೆ ನಿತ್ತಂಡ ಇನ್ನೇ ದೇರ್ತು ಬರ್ತದೆ ಸ್ವಾಮಿ ಬಣತೆ ಭಿನ್ನ ಮಲ್ಪುಣಂಚಿನ ಬರ್ತುಗಳಿಗೆ ಕರ್ತುಲು ಕಾವಂದಿರ್ನಕ್ಕೆಲ್ಲ ಪಾರಿ ಭಿನ್ನನೆ ಸರಿಗ ಮತ್ತಲ್ಲ ಆ ರಾಜ್ಯದ ಮಣ್ಣು ಬಿಡಲ್ಲ ಈ ರಾಜ್ಯದ ಮಣ್ಣಿಡೆ ತಂತ್ರಿ ವರ್ಗದ ಕುಡಿತು ಸ್ವಾಮಿ ಬಣ್ಣದ ಭಿನ್ನ ಮಲ್ಪೆರೆ ಅಕ್ಲ ಬಾರಿ ಭಿನ್ನಡವಲ್ಲ ಅಕ್ಲ ಬಾರಿ ಭಿನ್ನ ಬಿಡುತ್ತಾನಕ ಗುತ್ತು ಜನನ ಬಾರಿಗೆ ಕರ್ತವರು ಕೂಡು ಮದಿಪೆರೆ ಅಕ್ಲ ಬಾರಿ ಭಿನ್ನಡವಲ್ಲ ಅಕ್ಲ ಬಾರಿ ಭಿನ್ನ ಬಿಡುತ್ತಾನಕ ಗ್ರಾಮಸ್ಥರು ಕೂಡುತು ಏಳು ಪ್ರಾಯದ ಮಧ್ಯಸ್ಥನುಂತಾತೆ ಏಳು ಭಿನ್ನ ಮಲ್ಪಣಗ ಆಕಾಶ ಬಿಡಲ್ಲ ಭೂಮಿ ಡಾವಲ್ಲ ಭೂಮಿನ ಬಿಡ್ಲ ಶತಮಾತಾಡವಲ್ಲ ಶತಮಾತಾಣ ಬಿಡ್ಲ ಸ್ಥಾನಮಾನವಲ್ಲ ಸ್ಥಾನಮಾನ ಬಿಡ್ಲ ಅಪ್ಪೆ ಬೇದಿ ಮಾನದೆ ಪತ್ತಾನ.